ಪತ್ನಿಯಿಂದ ಕಿರುಕುಳ, ಬ್ಯಾಂಕ್ ಉದ್ಯೋಗಿಯ ಆತ್ಮಹತ್ಯೆ. ಚಾಮರಾಜನಗರದ ಮೇಘನಾ, ಮೈಸೂರಿನ ಗಗನ್ ರಾವ್ ಬೆಂಗಳೂರಿಗೆ ಬದುಕು ಕಟ್ಟಿಕೊಂಡು ಇರೋದಕ್ಕೆ ಬಂದ ಜೋಡಿ. 30 ವರ್ಷದ ಯುವ ಬ್ಯಾಂಕ್ ಉದ್ಯೋಗಿ, ಕೆಲಸದಲ್ಲಿ ಚುರುಕಾದ ಮನೆಯವರ ಪ್ರೀತಿ ಪಾತ್ರ. ಆದರೆ 11 ತಿಂಗಳ ಹಿಂದೆ ಪ್ರೀತಿಯಿಂದ ವಿವಾಹವಾದ ಮೇಘನಾ ಜಾವ್ ಅವರೊಂದಿಗೆ ಜೀವನವನ್ನ ನಿಧಾನವಾಗಿ ನರಕದತ್ತ ಸಾಗತೊಡಗಿತ್ತು. ಈ ಮನೆಯಲ್ಲಿ ನಿನ್ನೆ ರಾತ್ರಿ ನಡೆದಿದ್ದೇ ಈ ದಾರುಣ ಘಟನೆ. ಪತಿ ಪತ್ನಿ ನಡುವೆ ನಡೆದ ಜಗಳದ ಬಳಿಕ ಗಗನ್ ತಮ್ಮ ಕೊಠಡಿಗೆ ಹೋಗಿ ಬಾಗಿಲು ಮುಚ್ಚಿಕೊಂಡರು. ಬೆಳಗ್ಗೆ ಕುಟುಂಬಸ್ಥರು ಬಾಗಿಲು ತೆರೆದಾಗ ಗಗನ್ ನೇಣು ಬಿಗಿದ ಸ್ಥಿತಿಯಲ್ಲಿ ಕಂಡುಬಂದರು. ಮೃತ ಗಗನ್ ಅವರ ಪತ್ನಿ ಮೇಘನಾ ವಿರುದ್ಧ ಕುಟುಂಬಸ್ಥರು ಕಿರುಕುಳ ಹಾಗೂ ಮಾಟಮಂತ್ರ ಆರೋಪ ಮಾಡಿದ್ದಾರೆ. ಪ್ರಕರಣ ದಾಖಲಿಸಿದ್ದು ತನಿಖೆ ಮುಂದುವರಿಯುತ್ತದೆ. ನಮ್ಮ ಮಗನಿಗೆ ಶಾಂತಿ ಇಲ್ಲ, ಆಕೆ ದಿನವೂ ಜಗಳ, ಅನುಮಾನ, ಕಿರುಕುಳ ಕೊಟ್ಟಳು. ಕೊನೆಗೆ ಆತ ಮನಸ್ಸು ಮುರಿದುಕೊಂಡ. ದಾಂಪತ್ಯ ಜೀವನದಲ್ಲಿ ವಿಶ್ವಾಸವೇ ಆಧಾರ. ಆದರೆ ಅನುಮಾನ ಎಂಬ ವಿಷ ಬೀಜ ಬಿತ್ತಿದ್ದರೆ ಅದರ ಫಲ ಇಂತಹ ದುರಂತ. ಗಗನ್ ರಾವ್ ಆತ್ಮಹತ್ಯೆ ಪ್ರಕರಣ ಬೆಂಗಳೂರಿನ ಜನರ ಮನಸ್ಸು ಕಲುಕಿದೆ.